Hi friends, ಎಲ್ಲರೂ ಹೇಗಿದ್ದೀರಾ? ಫ್ರೆಂಡ್ಸ್, ಇವತ್ತು ಬುಧವಾರ ರಾತ್ರಿ 8:30 ಆಗಿದೆ. ಈಗ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಸೊ 3-4 ದಿನದಿಂದ ವ್ಲಾಗ್ ಹಾಕಲಿಲ್ಲ ನಾನು. ಅವತ್ತು ಮಂಗಳವಾರ ಮಾಡಿದಂಥ ವ್ಲಾಗ್ ಹಾಕಿದ್ದು. 3-4 ದಿನದಿಂದ ಮತ್ತೆ ವ್ಲಾಗ್ ಹಾಕಲಿಲ್ಲ. ರೀಸನ್ ಏನಪ್ಪ ಅಂತಂದರೆ, ನಾನು ಮಂಗಳವಾರ, ಸಾರಿ, ಗುರುವಾರ ನೈಟು, ಶುಕ್ರವಾರ, ಶನಿವಾರ ತನಕ ನನಗೆ ಜ್ವರ ಇತ್ತು. ಗುರುವಾರ ನೈಟಿಂದ ಶನಿವಾರ ತನಕ ಜ್ವರ ಇತ್ತು. ಅಂದರೆ ನಾನು ನಿಮಗೆ ಹೇಳಿದ್ದೆ, ಕಾಲು ನೋವು, ವಿಪರೀತ ಕಾಲು ನೋವು ಆಗಿದೆ ಅಂತೇಳಿ. ಹಾಗಾಗಿ ಕಾಲು ನೋವು ಸ್ವಲ್ಪ ಕಡಿಮೆ ಆಯಿತು, ಜ್ವರ ಬಂದುಬಿಡ್ತು. ದಿಢೀರ್ನೆ ಜ್ವರ ಬಂದಿದ್ದರಿಂದ ಒಂದು 3 ದಿನ ಎದ್ದೇಳಲಿಲ್ಲ, ಸುಮ್ಮನೆ ಮಲ್ಕೊಂಬಿಟ್ಟೆ. ಭಾನುವಾರದಿಂದ ಚೂರು ನನಗೆಲ್ಲ ಕಡಿಮೆ ಆಗಿ ಸ್ವಲ್ಪ ನಾನು ಆ್ಯಕ್ಟಿವ್ ಆದೆ. ಸೊ ಸ್ವಲ್ಪ ಸ್ವಲ್ಪ ಸುಸ್ತಿತ್ತು ಅಂತೇಳಿ ನಾನು ವ್ಲಾಗೇ ಮಾಡಲಿಲ್ಲ, ಸುಮ್ಮನೆ ಇದ್ದೀನಿ, ಏನೂ ಮಾಡಿದೆ. ಕೆಲವರು ಯಾಕೆ ವ್ಲಾಗ್ ಹಾಕಿಲ್ಲ ಅಂತ ಕೂಡ ಕೇಳಿದ್ರಲ್ವ, ಹಂಗಾಗಿ ನಾನು ವ್ಲಾಗ್ನ ಶೇರ್ ಮಾಡ್ತಾಯಿದ್ದೀನಿ. ಸೊ 2 ದಿನ 3 ದಿನಕ್ಕೆ ಒಂದು ಸತಿನೇ ವ್ಲಾಗ್ ಹಾಕ್ತಾಯಿದ್ದೀನಿ ನಾನು. ಇನ್ನು ಮುಂದೆ ರೆಗ್ಯುಲರ್ ವ್ಲಾಗ್ ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ಏನೆಲ್ಲ ಆಗುತ್ತೆ ಅದನ್ನು ಶೇರ್ ಮಾಡ್ಕೊತ ಹೋಗ್ತೀನಿ. ಯಾಕೋ ಯಾವುದು ಕೂಡ ಸರಿಯಾಗಿ ಲೈಫಲ್ಲಿ ಯಾವುದೂ ಸರಿ ಆಗ್ತಾಯಿಲ್ಲ ಅನ್ನೋ ಒಂದು ಫೀಲ್ ನನಗೆ. ಏನು ಈ ರೀತಿ ಎಲ್ಲ ಆದಾಗ ಬೇಜಾರಾಗುತ್ತೆ ನನಗೆ. ಓಕೆ, ಅಂತ ಏನು ಸೀರಿಯಸ್ ಅಂತೇನಿಲ್ಲ. ಜ್ವರ ಬಂತು ಮಾಮೂಲಿ. ಮಾತ್ರ ಮುಖ ಎಲ್ಲ ಸ್ವಲ್ಪ ನೋಡಿ ಊತ ಆಗಿತ್ತು, ಇವಾಗ ಕಡಿಮೆ ಆಗಿದೆ. ಇನ್ನು ಟ್ಯಾಬ್ಲೆಟ್ಸ್ ತಂದಮೇಲೆ ಸ್ವಲ್ಪ ಇಲ್ಲೆಲ್ಲ ಗುಳ್ಳೆಗಳು ನೋಡಿ, ಸಣ್ಣ ಸಣ್ಣದಾಗಿ ಗುಳ್ಳೆಗಳೆಲ್ಲ ಆಗಿತ್ತು. ಹಂಗಾಗಿ ನಾನು ವ್ಲಾಗು ಮಾಡಲಿಲ್ಲ. ಓಕೆ, ಇವಾಗ ಎಲ್ಲ ಆರಾಮಾಗಿದ್ದೀನಿ. ನಿಮ್ಮ ಜೊತೆ ವಿಷಯ ಶೇರ್ ಮಾಡಬೇಕು ಅನಿಸ್ತು. ಸೊ ಏನಪ್ಪ ಮತ್ತೆ ವ್ಲಾಗ್ ಹಾಕಲಿಲ್ಲ ಅಂತ ಅನ್ಕೋತೀರಾ ಅಂತ ನಾನು ಈ ವಿಷಯನ ಶೇರ್ ಮಾಡ್ತಾಯಿದ್ದೀನಿ. ಭಾನುವಾರ ಒಂದು ಚಿಕನ್ ಗ್ರೇವಿ ಕೂಡ ಮಾಡಿದ್ದೆ ಭಾನುವಾರ. ಅದೊಂದು ವಿಡಿಯೋ ನಿಮ್ಮ ಜೊತೆ ಶೇರ್ ಮಾಡೋಣ, ಹಾಗೆ ಇರೋ ವಿಷಯ ನಿಮ್ಮ ಜೊತೆ ಹೇಳ್ಕೊಳ್ಳೋಣ ಅನಿಸ್ತು. ಹಾಗಾಗಿ ಕಾಲು ನೋವು ಏನಪ್ಪ ಅಂತಂದರೆ, ಇದು ಕಾಲು ನೋವು ಊರಿಂದ ಶುರುವಾಗಿರೋದು. ಊರಲ್ಲಿ ಏನಕ್ಕೆ ಅಂತ ಗೊತ್ತಿಲ್ಲ, ದಿಢೀರ್ನೆ ಈ ಬಲಗಾಲು ದಿಢೀರ್ನೆ ನನಗೆ ಪೇಯ್ನ್ ಶುರುವಾಗಿದೆ. ರೆಗ್ಯುಲರಾಗಿ ನನಗಿರಲ್ಲ, ಯಾವಾಗಲಾರು ಒಂದೊಂದು ಸತಿ ಕಾಲು ಪೇಯ್ನ್ ಬರುತ್ತೆ, ವಿಪರೀತ ಎತ್ತಿಡೋಕ್ಕಾಗುವಷ್ಟು ಪೇಯ್ನ್ ಬರುತ್ತೆ, ಆ ರೀತಿ ಆಗ್ತದೆ. ಈ ಸೊಂಟದಿಂದ ಹಿಡಿದು ಕಾಲು, ಈ ಕೆಳಗಡೆ ಕಾಲು ತನಕ ಒಂಥರ ಎಳ್ತಾ ನನಗೆ ಆ ರೀತಿ ಪೇಯ್ನ್ ಆಗ್ತಾಯಿದೆ. ಒಂದು ಸತಿ ಇಲ್ಲಿ ಡಾಕ್ಟ್ರ್ ಹತ್ರನೂ ಹೋಗಿ ತೋರಿಸ್ಕೊಂಡು ಬಂದೆ. ಮಾಮೂಲಿಯಾಗಿ ಅವರು ಟ್ಯಾಬ್ಲೆಟ್ಸ್ ಬರ್ಕೊಟ್ರು. ಅವಾಗ ಒಂಚೂರು ಕಡಿಮೆ ಆಗಿ ಸರಿಯಾಗಿತ್ತು. ಮತ್ತು ಇವಾಗ ಸ್ವಲ್ಪ ಪೇಯ್ನ್ ಆಗ್ತಾಯಿದೆ. ಇನ್ನು ಫೀವರ್, ಮಾಮೂಲಿ ಫೀವರ್ ಬಂತು, ಅದು ಕೂಡ ಕಡಿಮೆ ಆಯಿತು. ತುಂಬ ಸೀರಿಯಸ್ ಅಂತೇನಿಲ್ಲ, ಆದರೆ ಸುಸ್ತು ಜಾಸ್ತಿ ಆಗಿತ್ತು ನನಗೊಂಥರ. ಕಾಲು ಬೇರೆ ನೋವಿದ್ದಿದ್ದಕ್ಕೂ ಫೀವರ್ ಬೇರೆ ಬಂದಿದ್ದಕ್ಕೂ ಸುಸ್ತಾಗ್ಬಿಡ್ತು. ಹಾಗೇ ಕಾಲು ನೋವಿಗೆ ಅಂತೇಳಿ ಒಂದು ನನ್ನ ಹಸ್ಬೆಂಡು ಅವತ್ತು ಕಾಲು ನೋವಂತೂ ಹೇಳಿದಾಗಲೇ ಇದೊಂದು ಬುಕ್ ಮಾಡಿದರು ಫ್ಲಿಪ್ಕಾರ್ಟ್, ಸಾರಿ, ಮೀಶೋಯಿಂದ ಫುಟ್ ಮಸಾಜರು. ಇಲ್ಲಿ ನೋಡಿ, ಈ ರೀತಿ ಇದೆ.
ಈ ರೀತಿ ಆನ್ ಮಾಡಿಕೊಂಡು ಇದ್ರ ಮೇಲೆ ಇಟ್ಕೊಂಡ್ರೆ ಆನ್ ಮಾಡಿ ಶಾಕ್ ಹೊಡ್ದಂಗೆ ಆಗುತ್ತೆ ಸ್ವಲ್ಪ. ಇದು ಯಾರಾದರೂ ಯೂಸ್ ಮಾಡ್ತಾಯಿದ್ದೀರಾ ನನಗೆ ಕಮೆಂಟ್ಸಲ್ಲಿ ತಿಳಿಸಿ. ಒಟ್ಟಾರೆ ಸ್ವಲ್ಪ ಪೇಯ್ನ್ ಎಲ್ಲ ಕಡಿಮೆ ಆಗಿದೆ. ನಿಜ ಹೇಳ್ಬೇಕಂದ್ರೆ ಪೇಯ್ನ್ ಎಲ್ಲ ಕಡಿಮೆ ಆಗಿದೆ. ಇದನ್ನು ಚಾರ್ಜ್ ಮಾಡ್ಕೋಬೇಕು. ಚಾರ್ಜ್ ಮಾಡಿಕೊಂಡು ಆಮೇಲೆ ಆನ್ ಮಾಡ್ಕೋಬೇಕು. ಇಲ್ಲ ಆನ್ ಮಾಡಿಕೊಂಡು ನಮಗೆ ಇಲ್ಲಿ ಇಟ್ಕೋಬೇಕು, ಎಷ್ಟು ಪಾಯಿಂಟ್ ಬೇಕೋ ಆ ರೀತಿ. ಇದು ಆಫು, ಇದು ಆನು. ನೋಡಿ ಈ ರೀತಿ ಮಸಾಜು, ಆ್ಯಕ್ಟಿವೇಶನ್ನು ಈ ರೀತಿ ಎಲ್ಲ ಇದೆ. ಇದೊಂದು ನಾನು ಆರ್ಡ್ರ್ ಮಾಡಿ ತರಿಸಿದೆ, ಸ್ವಲ್ಪ ಕಮ್ಮಿ ಆಯಿತು. ಅದೊಂದು ಮೊನ್ನೆನೇ ಬಂತದು. ಪೇಯ್ನ್ ಒಂಚೂರೆಲ್ಲ ಕಡಿಮೆ ಆಗಿದೆ, ನನಗೂ ಕಡಿಮೆ ಆಗಿದೆ, ನನ್ನ ಹಸ್ಬೆಂಡ್ಗೂ ತುಂಬ ಕಾಲು ಮಂಡಿ ನೋವಿತ್ತು ಅವ್ರಿಗೂ. ಮಂಡಿ ನೋವು ಅಂದರೆ ಗಾಡಿಯಲ್ಲಿ ಹಂಗೆ ಕೂರೋದು, ಮತ್ತು ಅವಾಗವಾಗ ಮೆಟ್ಲು ಬೇರೆ 2 ಫ್ಲೋರ್ ಹತ್ಕೊ ಬರ್ಬೇಕಾದ್ರೆ ಕಾಲು ಎಳ್ತಾ ಬರುತ್ತೆ ಅನ್ನೋರು. ಅವರು ಕೂಡ ಯೂಸ್ ಮಾಡ್ತಿದ್ದಾರೆ, ನಾನು ಯೂಸ್ ಮಾಡ್ತಾಯಿದ್ದೀನಿ. ನನಗೆ ಬಲಗಾಲು ಒಂದೇ ಪೇಯ್ನು, ಬೇರೆ ಏನಿಲ್ಲ. ಊರಿಂದ ಆಗಿದೆ ಅದು, ಊರಲ್ಲಿ ಇದ್ದಾಗಿಂದ ಆಗಿರೋದು ನನಗೆ. ಹಾಗಾಗಿ ಒಂದು 3 ದಿನ ಅಂತೂ ಏನೂ ಮಾಡಲಿಲ್ಲ. ತನು ನನ್ನ ಹಸ್ಬೆಂಡ್ ಇಬ್ಬರೇ, ಅವರೇನೆ ಮನೆ ಕೆಲಸ ಎಲ್ಲ ನೋಡಿಕೊಂಡ್ರು. ಆದರೂ ಈಗಲೂ ನಾನೇನು ಜಾಸ್ತಿ ಏನು ಕೆಲಸ ಮಾಡ್ತಾಯಿಲ್ಲ, ಸ್ವಲ್ಪ ಆರಾಮಾಗೇ ಇದ್ದೀನಿ. ಪಾತ್ರೆ ಎಲ್ಲ ಕೂಡ ನನ್ನ ಹಸ್ಬೆಂಡೇ ಪಾಪ ಅವರೇನೆ ಮಾಡಿದ್ರು. ಸ್ವಲ್ಪ ಸ್ವಲ್ಪ ಕೆಲಸ ಮಾಡ್ಕೊಂಡು ಬರ್ತಾಯಿದ್ದೀನಿ. ಚಳಿಗಾಲ ಬೇರೆ ಇರೋದ್ರಿಂದ ಕಾಲು ಬೇರೆ ಎಳ್ತಾ ಬರುತ್ತೆ ಅಂತೇಳಿ. ಆಮೇಲೆ ಓಕೆ, ಮತ್ತು ನಾನು ಹಾಗಾಗಿ ನಿಮ್ಮ ಜೊತೆ ವಿಷಯನ ಶೇರ್ ಮಾಡೋಣ ಅಂತ ಅನ್ನಿಸ್ತು. ನಾಳೆಯಿಂದ ಸಾಧ್ಯವಾದಷ್ಟು ರೆಗ್ಯುಲರ್ ವ್ಲಾಗ್ ಏನಾಗುತ್ತೆ ಅದನ್ನೇ ಶೇರ್ ಮಾಡೋಣ ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಆ್ಯಸ್ it is ಇರುತ್ತೆ ವ್ಲಾಗು, ಬೇರೆ ಏನು ಚೇಂಜಸ್ ಇರಲ್ಲ ಅಂತ ಅಂತೀರ ಅಂತಲೇ ನಾನು ರೆಗ್ಯುಲರ್ ವ್ಲಾಗ್ ಮಾಡ್ತಾ ಇರಲಿಲ್ಲ. 2 ಡೇಸ್ 3 ಡೇಸಿಗೆ ಒಂದು ಸತಿ ನಾನು ವ್ಲಾಗ್ ಮಾಡ್ತಾಯಿದ್ದೆ. ಇನ್ನು ಮುಂದೆ ಹೇಗಾಗುತ್ತೋ ಹಾಗೆ ವ್ಲಾಗ್ನ ಶೇರ್ ಮಾಡ್ತಾಯಿದ್ದೀನಿ. ಹಾಗೆ ಸ್ಕಂದ ಅನ್ನೋ ಒಂದು ಐಡಿಯಿಂದ ಕಮೆಂಟ್ಸು ನನಗೆ, ನಿಮಗೆ 1 ಲಕ್ಷ ತನಕ ಪೇಮೆಂಟ್ ಇದೆ, ಹಂಗಾಗಿ ಆದರೂ ನಿಮಗೆ ಪ್ರಾಬ್ಲಮ್ ಅಂತಿರಲ್ಲ ಅಂತ. ನನಗೆ 1 ಲಕ್ಷ ಯೂಟ್ಯೂಬಿಂದ ಬರೋದಾಗಿದ್ದರೆ ನಾನು ಇಲ್ಲಿ ಇರ್ತಾ ಇರಲಿಲ್ಲ, ಈ ಮನೇಲಿ ಇರ್ತಾ ಇರಲಿಲ್ಲ, ಎಲ್ಲೋ ಇದ್ಬಿಡ್ತಾಯಿದ್ದೆ. ಲಕ್ಷ ತನಕ ಅಲ್ಲ, 25,000 ಹೈಯೆಸ್ಟ್ ಪೇಮೆಂಟು 3 ವರ್ಷ 2 ವರ್ಷ ಹಿಂದೆ ತೊಗೊಂಡಿರೋದು. ಇದುವರೆಗೂ ಅವಾಗಿಂದ ನಾನು ಸರಿಯಾಗಿ ತಿಂಗಳ ತಿಂಗಳ ಪೇಮೆಂಟ್ ತೊಗೊಂಡಿದ್ದೇ ಇಲ್ಲ. ಲಾಸ್ಟ್ ಮಂತು ಕೂಡ ನಾನು ಪೇಮೆಂಟ್ ತೊಗೊಂಡಿಲ್ಲ. ಈ ಮಂತು ಕೂಡ ನನಗೆ ಪೇಮೆಂಟ್ ಇನ್ನೂ ಕೂಡ ನಾನು $100 ಆಗಿಲ್ಲ. $100 ಅಂತಂದರೆ 8,200 ರೂಪಾಯಿ ಆಗುತ್ತೆ. ಈಗ 82 ರೂಪಾಯಿ ಡಾಲರ್ ಇದೆಯಲ್ವ $1, ಹಂಗಾಗಿ ಲಕ್ಷ ಲಕ್ಷ ಪೇಮೆಂಟ್ ಬರೋದಾಗಿದ್ದರೆ ನಾವ್ಯಾಕೆ ಹಿಂಗಿರಬೇಕಾಗಿತ್ತು. ಒಂದಿನನೂ ತಪ್ಪದೆ ನಾನು ವ್ಲಾಗ್ ಹಾಕ್ತಾಯಿದ್ದೆ, ಅಯ್ಯೋ ಪೇಮೆಂಟ್ ಹೋಗುತ್ತೆ ಅಂತೇಳಿ. ನಂಗೆ $100 ಮಾಡೋಕ್ಕಾಗ್ತಾಯಿಲ್ಲ ಫ್ರೆಂಡ್ಸ್. ಹಂಗಾಗಿ ನೋಡೋಣ, ಮುಂದಕ್ಕೆ ಟ್ರೈ ಮಾಡಿ ವ್ಲಾಗ್ನ ಚೆನ್ನಾಗಿ ಹಾಕೋದಕ್ಕೆ ನಾನು ಟ್ರೈ ಮಾಡ್ತೀನಿ ಖಂಡಿತ. ಸೊ ಇದೊಂದು ವಿಷಯ ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ಸ್ಕಂದ ಅವ್ರಿಗೋಸ್ಕರ ಇದು. ಓಕೆ
ಫ್ರೆಂಡ್ಸ್, ಇದು ಭಾನುವಾರ ಮಾಡಿದಂಥ ವೀಡಿಯೋ ಕ್ಲಿಪ್ಪು. ಭಾನುವಾರ ನಾನು ಆರಾಮಾಗಿ ರೆಸ್ಟ್ ಮಾಡ್ತಾಯಿದ್ದೀನಿ, ನೋಡ್ಬೋದು. ನನ್ನ ಹಸ್ಬೆಂಡೇ ಪಾಪ ಎಲ್ಲ ಕೆಲಸ ಬೆಳಗ್ಗೆಲ್ಲ ಅವರೇ ಮಾಡಿದ್ರು. ಅಂದರೆ ಮನೆ ಕೆಲಸ, ಗುಡಿಸೋದು, ಪಾತ್ರೆ ಅದೆಲ್ಲ ಅವರೇ ನೋಡಿದ್ರು. ಮತ್ತು ಭಾನುವಾರದಿಂದ ಸಂಜೆ ಮೇಲೆ ನಾನು ಎದ್ದಿದ್ದು, ಮುಖನೂ ಸ್ವಲ್ಪ ಎಲ್ಲ ಊತ ಬಂದಿತ್ತು. ಭಾನುವಾರದಷ್ಟೊತ್ತಿಗೆ ಪರವಾಗಿರಲಿಲ್ಲ, ಜ್ವರ ಎಲ್ಲ ಕಡಿಮೆ ಆಗಿ ಆರಾಮಾಗಿದ್ದೆ. ಹಾಗೆ ಭಾನುವಾರ ಒಂದು ಪಾರ್ಸಲ್ಲು ಬಂತು. ಅಂದರೆ ಮೀಶೋದಿಂದ ನಾನು ಇದನ್ನು ಆರ್ಡ್ರ್ ಮಾಡಿದ್ದೆ. ಈ ಇವು ಏನು ಬರುತ್ತೆ ಇದು ಆರ್ಗನೈಸರ್ ಅಂತಲೇ ಹೇಳ್ಬೋದು. ಆರ್ಗನೈಸರೇ ನನಗೆ ವಾಶ್ರೂಮ್ಗೂ ಬೇಕಿತ್ತು, ಮತ್ತು ಕಿಚನ್ ಹತ್ರ ಸೋಪೆಲ್ಲ ಇಟ್ಕೊಳ್ಳೋದಕ್ಕೆ ಬೇಕಿತ್ತು, ಲಿಕ್ವಿಡ್ ಸೋಪೆಲ್ಲ ಇಟ್ಕೋಬೋದಲ್ವ ಅಂತೇಳಿ ಆರ್ಡ್ರ್ ಮಾಡಿದೆ. ಅಂದರೆ ಏನಕ್ಕೆ ಆರ್ಡ್ರ್ ಮಾಡಿರಲಿಲ್ಲ ಇಷ್ಟು ಸ್ಟಾರ್ಟಿಂಗ್ ನಾನು ಕಿಚನ್ ಮೇಕೋವರ್ ಮಾಡಿದಾಗ್ಲೇ ಇದನ್ನು ತರಿಸೋಣ ಅಂತ ಅಂದ್ಕೊಂಡಿದ್ದೆ. ಇದು ಅಂಟುತ್ತೋ ಇಲ್ವೋ ಅಂತೇಳಿ, ಯಾಕಂದರೆ ಬಿದ್ದೋಗ್ತಾ ಇರುತ್ತೆ ಪದೇ ಪದೇ ಅಂತ ಅಂದ್ಕೊಂಡು ಅಷ್ಟೊಂದು ನಾನು ಆಸಕ್ತಿ ಪಟ್ಟಿರಲಿಲ್ಲ. ಆಮೇಲೆ ಫೆವಿಕ್ವಿಕ್ ಹಾಕಿ ಅಂಟಿಸಿದ್ರೆ ಅಂಟುತ್ತಂತೇಳಿ ತರಿಸಿದ್ದೀನಿ. ಇದನ್ನು ಅಂಟಿಸಿಲ್ಲ ಇನ್ನೂ, ನನಗೆ ಟೈಮೇ ಸಿಕ್ಕಲಿಲ್ಲ. ಅಂದರೆ ಟೈಮೇ ಸಿಕ್ಕಲಿಲ್ಲ ಅನ್ನೋದಕ್ಕಿಂತ ನಾನು ಅದೇ ಹುಷಾರಿರ್ಲಿಲ್ವಲ್ಲ, ಹಂಗಾಗಿ ಹಾಗೆ ತೆಗೆದಿಟ್ಬಿಟ್ಟಿದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ನಾನು ಇದನ್ನು ಅಂಟಿಸ್ಬಿಟ್ಟು ತೋರಿಸ್ತೀನಿ, ಅಂದರೆ ಇದನ್ನು ಸ್ಟಿಕ್ ಮಾಡಿ ತೋರಿಸ್ತೀನಿ. ಸೊ ಅದ್ರ ಜೊತೆಗೆ ಅಂಟಿಸೋದಕ್ಕೆ ಸ್ಟಿಕ್ ಕೂಡ ಕೊಟ್ಟಿದ್ದಾರೆ ಗಮ್ಮಿಂದು. ಹಾಗಾಗಿ ನಾವು ಮೊಳೆ ಹೊಡಿಬೇಕು ಅಂತ ಏನಿಲ್ಲ ಇದಕ್ಕೆ, ಹಾಗೆ ಟೈಲ್ಸಿಗೆ ಅಂಟಿಸ್ಬೋದು. ನಾನು ಫೆವಿಕ್ವಿಕ್ ತರಿಸಿಲ್ಲ, ನನ್ನ ಹಸ್ಬೆಂಡ್ಗೆ ಹೇಳಿ ಫೆವಿಕ್ವಿಕ್ ತರಿಸಿ ಅಂಟಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಇದರ ಪ್ರೈಸು 200 ಸಮಥಿಂಗ್, 270ನೋ ಏನೋ ಇದೆ. ಅದು ನಾನು ಬೇಕಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅದರದ್ದು ಲಿಂಕನ್ನು ಹಾಕಿರ್ತೀನಿ. ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿದೆ, ಹಾಗಾಗಿ ಅದನ್ನು ಶೇರ್ ಮಾಡ್ತಾಯಿದ್ದೀನಿ. ಹಾಗೆ ಭಾನುವಾರ ರಾತ್ರಿ ನನಗೂ ಬಾಯಿ ಕೆಟ್ಟಂಗಾಗಿತ್ತು ಅಂತೇಳಿ ಚಿಕನ್ ತರಿಸಿದ್ದೀನಿ ನನ್ನ ಹಸ್ಬೆಂಡ್ ಕೈಲಿ ಹೇಳಿ. ಇವಾಗ ನಾನು ಸಿಂಪಲಾಗಿ ಒಂದು ಗೊಜ್ಜು ಮಾಡಿ ತೋರಿಸ್ತಾ ಇದ್ದೀನಿ. ಚಿಕನ್ ಗೊಜ್ಜು ಮಾಮೂಲಿಯಾಗಿ ಮಾಡ್ಕೊಳ್ಳೋಂಥ ಒಂದು ಗೊಜ್ಜು. ಇಲ್ಲಿ ನಾನು ಲವಂಗ, ಚಕ್ಕೆ, ಹಾಗೆಯೇ ಒಂದು 5-6 ಲವಂಗ, 1 ಇಂಚಷ್ಟು ಚಕ್ಕೆ, 1.5 ಇಂಚಷ್ಟು ಶುಂಠಿ, ಒಂದು ದೊಡ್ಡ ಸೈಜ್ ಬೆಳ್ಳುಳ್ಳಿ ಇಷ್ಟನ್ನು ನಾನು ಸಣ್ಣದಾಗಿ ಕುಟ್ಟಿ ಪೇಸ್ಟ್ ಮಾಡ್ಕೊತೀನಿ. ಮಿಕ್ಸಿಯಲ್ಲಿ ಕೂಡ ಪೇಸ್ಟ್ ಮಾಡ್ಕೋಬೋದು. ನಾನು ಕುಟ್ಬಿಟ್ಟೆ ಮಾಡ್ಕೋತಾ ಇದ್ದೀನಿ ನೋಡಿ. ಇಷ್ಟು ಕುಟ್ಕೊಂಡು ಇದು ಮಾಡಿದ್ದೀನಿ. ಹಾಗೆಯೇ ಈರುಳ್ಳಿ ಒಂದು 2 ಮೀಡಿಯಮ್ ಸೈಜ್ ಈರುಳ್ಳಿ, 2 ಟೊಮೆಟೊ, ಒಂದು ಹಸಿರು ಮೆಣಸಿಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸಿಂಪಲ್ ಗ್ರೇವಿ, ಬ್ಯಾಚುಲರ್ಸ್ ಗ್ರೇವಿ ಅಂತಲೇ ಹೇಳ್ಬೋದು. ಅನ್ನದ ಜೊತೆ ಕಲ್ಸ್ಕೊಳ್ಳೋಕ್ಕೂ ಚೆನ್ನಾಗಿರುತ್ತೆ ಇದು. ಈಗ ಸ್ಟವ್ ಮೇಲೆ ನಾನು ಇದೊಂದು ಕಡಾಯಿ ಇಟ್ಬಿಟ್ಟು ಒಂದು 2.5-3 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿ ಒಂದೇ ಒಂದು ಹಸಿರು ಮೆಣಸಿಕಾಯಿ ಹಾಕ್ತಾಯಿದ್ದೀನಿ. ಫ್ಲೇವರ್ ಚೆನ್ನಾಗಿರುತ್ತೆ ಅಂತೇಳಿ. ಬೇಕಾದರೆ ಹಸಿರು ಮೆಣಸಿಕಾಯಿ 2-3 ಹಾಕ್ಕೋಬೋದು ನೀವು. ಹಾಗೆಯೇ 2 ಈರುಳ್ಳಿ, ಮೀಡಿಯಮ್ ಸೈಜ್ 2 ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಈರುಳ್ಳಿನ ಹಾಕ್ತಾಯಿದ್ದೀನಿ. ಈರುಳ್ಳಿ ಎಲ್ಲ ಫ್ರೈ ಆಗಬೇಕು ಚೆನ್ನಾಗಿ. ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆದ ನಂತರ ಈಗ ನಾನು ಸ್ವಲ್ಪ ಅರಿಶಿನ ಹಾಕಿ ತೊಳೆದಿಟ್ಕೊಂಡಿದ್ದೆ ಚಿಕನ್ನು. 3/4 kg chicken ಇದು. ಇವಾಗ ಚಿಕನ್ನ ಹಾಕ್ತಾಯಿದ್ದೀನಿ. ಚಿಕನ್ ಹಾಕ್ಬಿಟ್ಟು ಈಗ ಇದಕ್ಕೆ ಸ್ವಲ್ಪ ಉಪ್ಪು ಕೂಡ ಹಾಕ್ಬಿಟ್ಟು ಚೆನ್ನಾಗಿ ಈಗ ಫ್ರೈ ಮಾಡ್ಕೊತೀನಿ. ಒಗ್ಗರಣೆಯಲ್ಲಿ ಚೆನ್ನಾಗಿ ಬೇಯಬೇಕು, ಹಂಗಾಗಿ ಉಪ್ಪಾಕಿ ಸ್ವಲ್ಪ ಅರಿಶಿನ ಕೂಡ ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೊತೀನಿ. ಸಣ್ಣ ಉರಿಯಲ್ಲಿ ಫ್ರೈ ಮಾಡ್ಕೊತೀನಿ. ತುಂಬ ಈಸಿ, ಬೇಗ ಆಗುತ್ತೆ ಈ ಗ್ರೇವಿ. ತುಂಬ ಈಸಿಯಾಗಿ ನಾವು ಮಾಡ್ಕೋಬೋದು.
ಯಾರು ಬೇಕಾದರೂ ಆರಾಮಾಗಿ ಮಾಡ್ಕೋಬೋದು. ಯಾಕಂದರೆ ಮಸಾಲೆ ಏನು ರುಬ್ಬಲ್ಲ ಅಲ್ವಾ. ಬೇಕಂದರೆ ನಾವು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಗೆ ಅಂಗಡಿಯಿಂದ ತಂದ್ಕೊಂಡು ಹಾಕ್ಕೊಂಡು ಕೂಡ ಮಾಡ್ಕೋಬೋದು. ಮನೆಯಲ್ಲಿ ಕುಟ್ಕೊಂಡು ಮಾಡ್ಕೊಂಡಿರೋದು ಒಳ್ಳೆ ಟೇಸ್ಟ್ ಬರುತ್ತೆ. ಹಂಗಾಗಿ ಇವಾಗ ಮಿಕ್ಸ್ ಮಾಡ್ಕೊಂಡ್ಮೇಲೆ ಲಿಡ್ ಕ್ಲೋಸ್ ಮಾಡಿದ್ದೆ. ಲಿಡ್ ಕ್ಲೋಸ್ ಮಾಡಿ ಒಂದು 3ರಿಂದ 4 ನಿಮಿಷ ಬಿಟ್ಟಿದ್ದೆ. ನೋಡಿ, ಚೆನ್ನಾಗಿ ನೀರೆಲ್ಲ ಬಿಟ್ಕೊಂಡಿದೆ. ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕುಟ್ಟಿದ್ನಲ್ವ, ಅದನ್ನು ಪೇಸ್ಟ್ ಅಷ್ಟು ಹಾಕಿದ್ದೀನಿ. 1.5 ಟೇಬಲ್ ಸ್ಪೂನಷ್ಟು ಆಗಿದೆ ಇದು. ಚೆನ್ನಾಗೀಗ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ಮೇಲೆ ಸ್ವಲ್ಪ ತಳ, ಅಂದರೆ ನೀರು ಪೂರ್ತಿ ಡ್ರೈ ಆಗಿದರೆ ತಳ ಹಿಡಿದ್ಬಿಡುತ್ತೆ. ನೋಡಿಕೊಂಡು ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಇವಾಗ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ಈಗ ನಾನಿಲ್ಲಿ ಟೊಮೆಟೊ, 2 ಟೊಮೆಟೊನ ಹೆಚ್ಚಿಟ್ಕೊಂಡಿದ್ದೆ, ಮೀಡಿಯಮ್ ಸೈಜ್ದು ಟೊಮೆಟೊ ಹಾಕ್ಕೋತಾ ಇದ್ದೀನಿ. ಟೊಮೆಟೊ ನಾನು ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿದ್ದೀನಿ, ಯಾಕಂತಂದರೆ ಗೊಜ್ಜು ಕನ್ಸಿಸ್ಟೆನ್ಸಿ ಬೇಕು, ಅನ್ನ ಜೊತೆ ಕಲ್ಸ್ಕೊಂಡು ತಿನ್ನೋದಕ್ಕೆ. ಚೂರು ದೋಸೆ ಹಿಟ್ಟು ಕೂಡ ಇತ್ತು, ದೋಸೆ ಜೊತೆಗೂ ಚೆನ್ನಾಗಿರುತ್ತೆ ಅಂತೇಳಿ ಸ್ವಲ್ಪ ಗೊಜ್ಜು ಥರ ಮಾಡ್ತಾಯಿದ್ದೀನಿ ನಾನು. ಮತ್ತೊಂದು 2 ನಿಮಿಷ ಬೇಯಿಸಿದೆ ನೋಡಿ, ಟೊಮೆಟೊ ಎಲ್ಲ ಮೆತ್ತಗಾಗ್ಬಿಟ್ಟಿದೆ ಚೆನ್ನಾಗಿ. ನೀರೇನು ನಾನು ಸೇರಿಸಿಲ್ಲ, ಟೊಮೆಟೊದ ನೀರು ಮತ್ತು ಚಿಕನಲ್ಲಿ ಇರುತ್ತಲ್ವ ನೀರಿನ ಅಂಶ, ಅದರಲ್ಲೇ ಬೇಯ್ತಾ ಇದೆ ಚಿಕನ್ನು. ನೀವು ಬೇಕಂದ್ರೆ ಹಂಗೆ ಡ್ರೈ ಗೊಜ್ಜು ಥರ ಮಾಡ್ಕೋಬೋದು, ಆದರೆ ಟೊಮೆಟೊ ಜಾಸ್ತಿ ಸೇರಿಸ್ಬೇಡಿ ಡ್ರೈ ಗೊಜ್ಜಿಗೆ. ಈಗ ಖಾರಕ್ಕೆ ತಕ್ಕಾಗಿ ಚಿಲ್ಲಿ ಪೌಡರ್ ಹಾಕ್ತಾಯಿದ್ದೀನಿ. ಸ್ವಲ್ಪ ಚಿಲ್ಲಿ ಪೌಡ್ರು ಮತ್ತು ಧನಿಯಾ ಪೌಡ್ರು ಸೇರಿಸಿದ್ದೀನಿ. ಅಂದರೆ 1.5 ಟೇಬಲ್ ಸ್ಪೂನಷ್ಟು ಧನಿಯಾ ಪೌಡ್ರು, ಖಾರಕ್ಕೆ ತಕ್ಕಾಗಿ ಚಿಲ್ಲಿ ಪೌಡರು. 1 ಟೇಬಲ್ ಸ್ಪೂನ್ ಹಾಕ್ಕೊಂಡ್ರೆ ಸರಿಯಾಗುತ್ತೆ ಚಿಲ್ಲಿ ಪೌಡರ್. ಹಂಗಾಗಿ 1 ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಈಗ ಮತ್ತೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಮಿಕ್ಸ್ ಮಾಡಿಬಿಟ್ಟು ಮತ್ತೆ ಇದಕ್ಕೆ ಸ್ವಲ್ಪ ಬೇಯೋದಕ್ಕೆ ಇಡಬೇಕು. ಇದಕ್ಕೆ ಒಂಚೂರು ನೀರು ಕೂಡ ಹಾಕಬೇಕು. ಈ ಮಸಾಲ ಪುಡಿ ಎಲ್ಲ ಚೆನ್ನಾಗಿದ್ರ ಜೊತೆ ಮಿಕ್ಸ್ ಆಗಬೇಕು. ಹಂಗಾಗಿ ಸ್ವಲ್ಪ ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಈಗ ಇದಕ್ಕೆ ಸ್ವಲ್ಪ ನೀರನ್ನು ಸೇರಿಸ್ತೀನಿ. ಅಂದರೆ ಗೊಜ್ಜು ಕನ್ಸಿಸ್ಟೆನ್ಸಿ ಬೇಕಲ್ವ, ಹಂಗಾಗಿ ಒಂದು ಅರ್ಧ ಮುಕ್ಕಾಲು ಲೋಟದಷ್ಟು ನೀರು ಸೇರಿಸ್ತಾ ಇದ್ದೀನಿ. ನಿಮಗೆ ಎಷ್ಟು ತೆಳುವಾಗಿ ಬೇಕೋ ಅಷ್ಟು ನೋಡ್ಕೊಳ್ಳಿ, ತುಂಬ ತೆಳ್ಳಗೆ ಮಾಡ್ಕೋಬಾರ್ದು, ಸ್ವಲ್ಪ ಗೊಜ್ಜು ಥರ ಇದ್ದರೆ ಚೆನ್ನಾಗಿರುತ್ತೆ. ಹಂಗಾಗಿ ನೀಟಾಗೆಲ್ಲ ಮಿಕ್ಸ್ ಮಾಡಿದ್ದೀನಿ. ಮಿಕ್ಸ್ ಮಾಡಿದ ಮೇಲೆ ಮತ್ತೆ ನಾನು ಇದನ್ನ ಮುಚ್ಚಳ ಮುಚ್ಚಿ ಬೇಯಿಸ್ಬಿಡ್ತೀನಿ. ಯಾಕಂದರೆ ಚೆನ್ನಾಗಿ ಕುದಿಬೇಕಲ್ವ, ಮುಚ್ಚಳ ಮುಚ್ಚಿದರೆ ಬೇಗ ಕುದ್ಬಿಡುತ್ತೆ. ಆಲ್ಮೋಸ್ಟ್ ಚಿಕನ್ ಬೆಂದಿದೆ ಒಂದು 80%. ಹಂಗಾಗಿ ಜಸ್ಟ್ 1 ನಿಮಿಷ ಅಷ್ಟೇ ಕುದಿಸಿದೆ. ಇವಾಗ ನೋಡಿ ಚೆನ್ನಾಗಿ ಕುದ್ದು ಫುಲ್ಲು ಚಿಕನ್ ರೆಡಿಯಾಗಿದೆ. ಈಗ ಉಪ್ಪೇನಾದ್ರು ಶಾರ್ಟೇಜ್ ಇದ್ದರೆ ಆಮೇಲೆ ಹಾಕ್ಕೋಬೋದು. ಹಾಗೆ ಅದ್ರ ಜೊತೆಗೆ ಈಗ ನಾನು ಈ ಚಿಕನ್ ಮಸಾಲ ಪುಡಿ ಬರುತ್ತಲ್ವ, ಅದನ್ನು ಕೂಡ ಸೇರಿಸ್ತಾ ಇದ್ದೀನಿ. ಇಲ್ಲಿ ನಾನು 1.5 ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. 1 ಟೇಬಲ್ ಸ್ಪೂನ್ ಹಾಕ್ಕೊಂಡ್ರೂ ಸಾಕಾಗುತ್ತೆ. ಇದು 3/4 kg chicken ಆಗಿರೋದ್ರಿಂದ 1.5 ಟೇಬಲ್ ಸ್ಪೂನಷ್ಟು ಚಿಕನ್ ಮಸಾಲ ಪುಡಿ ಹಾಕಿದ್ದೀನಿ. ನಿಮ್ಗೆ ಯಾವ ಬ್ರ್ಯಾಂಡ್ ಬೇಕೋ ಆ ಬ್ರ್ಯಾಂಡ್ ಹಾಕ್ಕೋಬೋದು. ತೇಜುನೋ, ಆಶೀರ್ವಾದನೋ, MTR ಯಾವ್ದಾದ್ರು ನಿಮಗೆ ಯಾವ್ದು ಬೇಕು ಅದನ್ನು ಹಾಕ್ಕೋಬೋದು. ಸೊ ನೋಡಿ ಇವಾಗ ಗೊಜ್ಜಂತೂ ರೆಡಿ ಆಯಿತು, ತುಂಬ ಚೆನ್ನಾಗಿದೆ. ಲಾಸ್ಟಲ್ಲಿ ಇದಕ್ಕೆ ಸ್ವಲ್ಪ ನಾವು ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಬೇಕು. ಉಪ್ಪೇನಾದ್ರು ಶಾರ್ಟೇಜ್ ಆದರೆ ನೀವು ಈ ಸ್ಟೇಜಲ್ಲಿ ಬೇಕಾದ್ರೆ ಹಾಕ್ಕೊಳ್ಳಿ.
ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ನೀವು ಟ್ರೈ ಮಾಡಿ ನೋಡಿ, ಖಂಡಿತ ನಿಮಗೆ ಇಷ್ಟ ಆಗುತ್ತೆ. ಇವತ್ತು ಸ್ವಲ್ಪ ದೋಸೆ ಹಿಟ್ಟು ಇತ್ತು ಫ್ರೆಂಡ್ಸ್, ಹಂಗಾಗಿ ದೋಸೆ ಹಿಟ್ಟು ಜೊತೆ ದೋಸೆ ಜೊತೆಗೆ ಈ ಚಿಕನ್ ಗ್ರೇವಿ ಹಾಕ್ಕೊಂಡು ಅದ್ರ ಜೊತೆಗೆ ಅನ್ನ ಕೂಡ ಮಾಡಿದ್ದೀನಿ. ವ್ಲಾಗ್ ಇಷ್ಟೇ ಫ್ರೆಂಡ್ಸ್. ಈ ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಹೊಸಬ್ರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ನಾಳೆಯಿಂದ ಸಾಧ್ಯವಾದಷ್ಟು ರೆಗ್ಯುಲರಾಗಿ ವ್ಲಾಗ್ ಹಾಕೋಕ್ಕೆ ಟ್ರೈ ಮಾಡ್ತೀನಿ. Thank you for watching. Bye, take care, good night.